ಅಶ್ಲೀಲವಾದಂತ ಗೀತೆಗಳು,
ನನಗ ಕೊಟ್ಟಾಕ ಬರೋದಿಲ್ಲ ಏ ಅಣ್ಣ, ಅದು ಹಿಂಗೋ ಅಣ್ಣ, ಹಿಂಗ ಅಲ್ಲೋ.
ಅಶ್ಲೀಲವಾದಂತ ಮಾತುಗಳು,
ಏನು ಕಿಸುದು ನಿಮ್ಮ ಮೌನ್?
ಅಶ್ಲೀಲವಾದಂತ ನಾಟಕಗಳು
ಯಾಕೆ ಯಾವಾಗ 6 ತಿಂಗಳು ಊರಿಗೆ ಹೋದ್ರೆ ತಂಗಿ ಮೇಂಟೈನ್ ಮಾಡ್ತೇನಿ.
ನಡೀತಾ ಬರ್ತಾ ಇದಾವೆ. ಇದರಿಂದ ನಮ್ಮ ಯುವ ಪೀಳಿಗೆಯ ಒಂದು ಸಂಸ್ಕೃತಿ ಹಾಳಾಗ್ತಾ ಇದೆ, ಯುವ ಪೀಳಿಗೆ ಹಾಳಾಗ್ತಾ ಇದೆ. ಕಾಲೇಜ್ಗೆ ಹೋಗೋ ವಿದ್ಯಾರ್ಥಿಗಳಾಗಿರ್ಬೋದು, ವಿದ್ಯಾರ್ಥಿನಿಯರಾಗಿರ್ಬೋದು, ತುಂಬಾ ಅವರ ಜೀವನ ಅಸ್ತವ್ಯಸ್ತ ಆಗ್ತಾ ಇದೆ ಇದರಿಂದ. ಯಾಕಂದ್ರೆ ಪ್ರತಿಯೊಂದು ಆರ್ಕೆಸ್ಟ್ರಾಗಳಾಗಿರ್ಬೋದು, ನಾಟಕಕ್ಕೆ ಪ್ರತಿಯೊಂದು ವರ್ಡ್ಸ್ ಯೂಸ್ ಮಾಡ್ತಾರೆ. ಎಲ್ರು ಹೆಣ್ಮಕ್ಳ ಸೊಂಟದ ಕೆಳಗಿನ ಮಾತುಗಳನ್ನ ಯೂಸ್ ಮಾಡ್ತಾರೆ. ಯಾಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದಾರೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಎಲ್ಲಾ ಆರ್ಕೆಸ್ಟ್ರಾದವ್ರಿಗಾಯ್ತು, ಇನ್ನ ಸರ್ಕಾರ ಇದ್ರ ಬಗ್ಗೆ ಒಂದಿಷ್ಟು ಗಮನಗಳನ್ನ ಹರಿಸ್ಬೇಕು. ಯಾಕಂದ್ರೆ ಇಂಥ ಅಶ್ಲೀಲವಾದಂತ ಪದಗಳನ್ನ ಬಳಸೋದ್ರಿಂದ ನಮ್ಗೆಲ್ಲಾ ನಮ್ಮ ಸಂಸ್ಕೃತಿ ಹಾಳಾಗ್ತಾ ಇದೆ. ಹಂಗಾಗಿ ತಾವೆಲ್ರೂ ಯಾರೇ ಆಗಿರ್ಲಿ ಈ ಒಂದು ಅಶ್ಲೀಲವಾದ ಪದಗಳಿಗೆ ಧ್ವನಿ ಎತ್ರಿ. ಆರ್ಕೆಸ್ಟ್ರಾಗಳೆಲ್ಲೇ ನಡೀತಾ ಇದ್ರು ಇಂಥ ಅಶ್ಲೀಲವಾದ ಗೀತೆಗಳನ್ನ ಏನಾರ ಹಾಡ್ತಾ ಇದ್ರೆ ದಯವಿಟ್ಟು ಹೋಗಿ, ಯಾವ್ದೇ ಸಂಘಟನೆ ಆಗಿರ್ಲಿ, ಇನ್ನು ಉಳಿದಂತ ಯಾರೇ ಆಗಿರ್ಲಿ, ಸಾಮಾನ್ಯ ಜನತೆ ಆಗಿರ್ಲಿ, ದಯವಿಟ್ಟು ಹೋಗ್ರಿ. ಹೋಗ್ಬಿಟ್ಟು ಆ ಒಂದು ಅಲ್ಲೇ ಆ ಕಾರ್ಯಕ್ರಮವನ್ನು ನಿಲ್ಸುವಂತ ಕಾರ್ಯವನ್ನ ನೀವು ಮಾಡ್ರಿ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ನಾವು ಒಳ್ಳೆ ಒಂದು ಸಮಾಜವನ್ನ ಕಟ್ಕೊಡ್ಬೇಕಾಗ್ಯದ. ಈ ಅಶ್ಲೀಲ ಗೀತೆಗಳನ್ನ ದಯವಿಟ್ಟು ನಿಲ್ಲಿಸ್ರಿ. ನಿಲ್ಲಿಸ್ಲಿಲ್ಲ ಅಂದ್ರೆ ಮುಂದಿನವಾದ ಒಂದು ನಿಲುವನ್ನ ನಾವು ತಗೋಬೇಕಾಗತ್ತೆ. ನಮಸ್ಕಾರ. ಲಕ್ಷ್ಮೀ ಹರಗೋಪ್, ಕನ್ನಡ ಜಾನಪದ ಪರಿಷತ್ ತಾಲೂಕಾ ಮಹಿಳಾ ಅಧ್ಯಕ್ಷರು.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.